ಈ ಮಂಟಪ ನಮ್ಮ ದೇವಸ್ಥಾನ ಹೊಯ್ಸಳರು.
ಹೊಯ್ಸಳರು.
ಈ ಕಂಬದ ಶೇಪ್ ನೋಡಿ, ರೌಂಡ್ ಶೇಪ್ ಇದೆ ನೋಡಿ, ಇದು ಹೊಯ್ಸಳರ ಟಿಪಿಕಲ್ ಸ್ಟೈಲ್.
ಹೌದು.
ಈ ಥರ ಯಾರು ಕಾಪಿ ಮಾಡಿಲ್ಲ ಈ ರೌಂಡ್ ಒಂದು.
ಹೌದು.
ಆಮೇಲೆ ಮೇಲೆ ಬಾಳೆಗೊನೆ ಕಾಣುತ್ತೆ ನೋಡಿ.
ಹೌದು.
ಆಮೇಲೆ ನಾಲ್ಕು ಮೂಲೆ ನಾಲ್ಕು ಹುಲಿ ಇದೆ ನೋಡಿ.
ಹುಲಿ.
ಹೊಯ್ಸಳರ ಲಾಂಛನ ಹುಲಿ.
ಸಿಂಬಲ್. ಹುಲಿ.
ಸೊ ನಾಲ್ಕು ಹುಲಿ ಇದೆ.
ಹೌದು.
ಸೊ ಈ ಮಂಟಪ ನಮ್ಮ ದೇವಸ್ಥಾನ ಎರಡು 1182ನೇ ಇಸ್ವಿಯಲ್ಲಿ ಕಟ್ಟಿದ್ದು.
ಹೌದು.
ಈ ಮಂಟಪದಿಂದ ಹೊರಗಡೆ ಇದೆಯಲ್ಲ ಎಕ್ಸ್ಟೆನ್ಷನ್ ಇದು.
ಹೌದು.
ಹ್ಞೂ.
ಒಂದು 400 ವರ್ಷಗಳ ಹಿಂದೆ ಒಬ್ಬ ಪಾಳೆಗಾರ ಇದ್ದ, ಚಿಕ್ಕ ರಾಜ.
ಹಾಂ.
ಒಂದು 50-60 ಹಳ್ಳಿ ಅವನ ಕೈಯಲ್ಲಿ ಇರ್ತಾನೆ, ಅವನಿಗೆ ಪಾಳೆಗಾರ ಅಂತ ಕರೀತಾರೆ.
ಹಾಂ.
ಅವನ ಹೆಸರು ಭೀಮಣ್ಣ ದಂಡನಾಯಕ ಅಂತ.
ಭೀಮಣ್ಣ ದಂಡನಾಯಕ.
ನಾಯಕ ಜನಾಂಗದವನು.
ಹ್ಞೂ ಹ್ಞೂ.
ಅವನು ಇದನ್ನ ಕಟ್ಟಿಸ್ತಾರೆ. ಇದಕ್ಕೆ 16 ಮುಖದ ಛಾವಡಿ ಅಂತ ಹೇಳ್ತಾರೆ.
ಸುತ್ತಲೂ
ಚಾವು.
ಕನ್ನಡದಲ್ಲೇ ಛಾವಡಿ ಅಂದರೆ ಒಂದು 500-600 ಜನ ಕೂತ್ಕೊಂಡು ಒಳ್ಳೆಯ ವಿಷಯ ಡಿಸ್ಕಸ್ ಮಾಡ್ತಾರಲ್ಲ, ಅದು ಛಾವಡಿ ಅಂತ ಹೇಳ್ತಾರೆ.
ಕೂತ್ಕೊಳ್ಳುವಂಥ ಜಾಗ.
ಹಾಂ ಸ್ವಾಮಿ.
ಪಂಚಾಯಿತಿ ಕಟ್ಟೆ ಬೇರೆ, ಜಗಳ ತಿಂದು ಮಾಡೋದು ಪಂಚಾಯಿತಿ ಕಟ್ಟೆ, ಛಾವಡಿನೇ ಬೇರೆ.
ಹಾಂ ಹಾಂ, ಚಾವಡಿನೇ ಬೇರೆ. ಹಾಂ
ಮೇಲೊಂದು ಶೆಲ್ಟರ್ ಇರಬೇಕು ಅದಕ್ಕೆ.
ಹ್ಞೂ
ಹಾಂ
ಒಳ್ಳೊಳ್ಳೆ ಇವರೆಲ್ಲ ಸೇರಿ ಒಂದು ಹಳ್ಳೀಲಿ ರಥೋತ್ಸವ ಮಾಡಬೇಕು, ಪೂಜೆ ಊರು ಉತ್ಸವ ಮಾಡ್ಬೇಕಾದ್ರೆ ಊರವರು ಸೇರಿ ಹೇಗೆ ಮಾಡಬೇಕು ಮಾತಾಡ್ತಾರಲ್ಲ,
ಹಾಂ, ಡಿಸ್ಕಸ್.
ಹ್ಞೂ
ಆ ಜಾಗಕ್ಕೆ ಛಾವಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಸರಿ ಸರ್.
ಇದು 16 ಮುಖದ ಛಾವಡಿ.
ಹಾಂ
ಸುಮ್ಮನೆ ಕಣ್ಣಾಯಿಸಿ ಸೀಟ್ಗಳು ನೋಡಿ,
ಹಾಂ ಸ್ವಾಮಿ, ಅದೇ ಇಬ್ಬಿಬ್ರು
ಹೌದು.
ಹಾಂ, ಕೂತ್ಕೊಳ್ಳೋಕ್ಕೆಲ್ಲ.
ಇಬ್ಬರು.
16 ಸೀಟ್ ಇದೆ ಇಲ್ಲಿ.
ಹಾಂ ಸ್ವಾಮಿ.
ಕಾಣತ್ತಲ್ವಾ?
ಹಾಂ, ಕಾಣ್ತದೆ.
ಹ್ಞೂ.
ಎನ್ಸ್ಬೋದು ಬೇಕಾರೆ.
ಹೌದು ಸ್ವಾಮಿ. ಹಾಂ ಸರ್.
ಒಂದೊಂದು ಸೀಟಿಗೆ ಒಂದೊಂದು ಮುಖ ಅಂತ ಹೆಸರು.
ಹಾಂ ಹಾಂ ಹಾಂ, 16.
ಸೊ 16 ಮುಖ.
ಹಾಂ
ಪೂರ್ವ ಪಶ್ಚಿಮ, ಪೂರ್ವ ದಕ್ಷಿಣ ಪೂರ್ವ, ಹೀಗೆ ಒಂದೊಂದು ಸೀಟು ಒಂದೊಂದು ಡೈರೆಕ್ಷನ್ ತಿಳ್ಕೊಂಡಿದೆ.
ಹಾಂ, ಹೌದು ಸ್ವಾಮಿ.
ಪಾಳೆಗಾರ ಯಾತಕ್ಕಾಗಿ ಇದನ್ನ ಕಟ್ಟಿಸ್ತಾ 14 ಛಾವಡಿನ ಅಂದರೆ, 16 ಹೆಣ್ಮಕ್ಳು ಪಾಳೆಗಾರನಿಗೆ,
ಹಾಂ ಸ್ವಾಮಿ.
ಹೆಣ್ಮಕ್ಳಿಗೆಲ್ಲ ಮದುವೆ ಮಾಡಿದ್ದಾನೆ.
ಹಾಂ
16 ಹೆಣ್ಮಕ್ಳು, 16 ಅಳಿ, 32 ಜನ ಆಯ್ತಾ. ಮೊಮ್ಮಕ್ಕಳ ಬಗ್ಗೆ ಎಲ್ಲೂ ಉಲ್ಲೇಖವಾಗಿಲ್ಲ.
ಹಾಂ ಸ್ವಾಮಿ.
ರಾಜನಿಗೂ ರಾಣಿಗೂ ನಮ್ಮ ಹಾಗೆ ಒಂದು ಸಹಜವಾದ ಆಸೆ ಏನು ಅಂದರೆ, ಹೆಣ್ಮಕ್ಳಿಗೆಲ್ಲ ಮದುವೆ ಮಾಡಿಕೊಟ್ಟಾಯ್ತಲ್ಲ, ಆವಾಗ ಆವಾಗ ಹೆಣ್ಮಕ್ಳನ್ನ ನೋಡಬೇಕು ಅಂತ ಆಸೆ ಆಗ್ಬಿಡೋದಂತೆ.
ಹಾಂ ಸ್ವಾಮಿ. ಹಾಂ,
ತಂದೆ ತಾಯಿಗೆ ಹೆಣ್ಮಕ್ಳು ಅಂದರೆ ತುಂಬ ಪ್ರೀತಿ, ಅದು ಬೇರೆ ಮನೆ ಕೊಟ್ಬಿಡ್ತಾರೆ.
ಹೌದು ಹೌದು ಸ್ವಾಮಿ. ಹೌದು
ಹಾಗಾಗಿ ತಂದೆ ತಾಯಿ ಯಾವತ್ತಾರು ಒಂದಿನ ಹೆಣ್ಮಕ್ಳ ಮನೆಗೆ ಹೋಗಿ ಸಂಜೆ ಅವ್ರಿಗೆ ಇದ್ಬಿಟ್ಟು ಬರಲ್ವಾ?
ಹೌದು ಹೌದು ಸ್ವಾಮಿ.
ಹಾಲ್ಟ್.
ಹಾಗೆ ಈ ರಾಜ ರಾಣಿಗೂ ಹೆಣ್ಮಕ್ಳ ಮನೆಗೆ ಹೋಗ್ಬೇಕು, ನೋಡಬೇಕು ಅಂತ ಆಸೆ. ಹೆಣ್ಮಕ್ಳನ್ನ ಆಸೆ ಆಯಿತು ಅಂತ ಒಂದೊಂದು ದಿನ ಒಂದೊಂದು ಹೆಣ್ಣು ಮಗಳ ಮನೆಗೆ ಕೂತ್ಕೊಂಡ್ರೆ ಹೋಗಿ ರಾಜ್ಯಭಾರ ಮಾಡೋರು ಯಾರಿಲ್ಲಿ?
ಎಷ್ಟು ದಿನ ಆಗೋಗುತ್ತೆ?
ಹೌದು ಸ್ವಾಮಿ.
16 ಜನ.
ಹ್ಞೂ.
ಒಬ್ಬಳ ಮನೆಗೆ ಹೋಳಿದ್ ನೀವು ಸುಮ್ಮನೆ ಆಯ್ತಲ್ಲ, ನನ್ನ ಮನೆಗೆ ಬರಲ್ಲ ಅಂತಾರೆ, ಇನ್ನೊಬ್ರು ನನ್ನ
ಆಗಲ್ಲ.
ಹೌದು ಸ್ವಾಮಿ.
ಮನೆಗೆ ಬರಲ್ಲ, ಯಾರ ಮನೆಗೆ ಹೋಗ್ತಾರೆ ಪ್ರಜೆಗಳು?
ಕರೆಕ್ಟ್ ಸ್ವಾಮಿ.
ಈ ರಾಜನ ಯಾವನ ಮಹಾರಾಜನ ಮೂರ್ತ ಹೆಣ್ಮಕ್ಳ ಮನೆ ತಿರುಗ್ತಾ ಕೂತಿರ್ತಾರೆ ಜನ
ಹಾಂ, ಸುಮ್ಮ ಸುತ್ಕೊಂಡು
ಹೌದು.
ಜನ ಬೈಯಲ್ವಾ? ಅದಕ್ಕೆ ಅವನು ಏನು ಒಂದು ಇದು ಮಾಡ್ಕೊಂಡ, ಪ್ಲ್ಯಾನ್ ಮಾಡ್ದ. ಏನಂದರೆ ಯಾವುದೋ ಒಂದಿನ ಫಿಕ್ಸ್ ಮಾಡ್ಕೊಳ್ಳೋದು, ಯಾವುದೋ ಒಂದು ದಿನ ಫಿಕ್ಸ್ ಮಾಡಿಕೊಂಡು ಹೆಣ್ಮಕ್ಳು ಅಳಿಯಂದ್ರು ಎಲ್ಲರಿಗೂ ಆಹ್ವಾನ ಕೊಟ್ಬಿಡು, ಇಲ್ಲಿಗೆ ಬನ್ನಿ,
ಸರಿ.
ಎಲ್ಲ ಬಂದ್ಬಿಡು. ಸುಭಿಕ್ಷವಾದ ರಾಜ್ಯ, ಔತಣ ತಿಂಡಿ ಯೋಚನೆ ಇಲ್ಲ.
ಹಾಂ ಸರ್.
ಎಂಟರ್ಟೈನ್ ಮನರಂಜನೆ, ಎಂಟರ್ಟೈನ್ ಒಂದು ಸಂಗೀತ ಕಚೇರಿ ನೃತ್ಯ ಇಟ್ಕೊಳ್ಳೋದು,
ಹೌದು.
ಹ್ಞೂ ಹ್ಞೂ
ಸಂಜೆಯವರೆಗೂ ಟೈಮ್ ಪಾಸ್ ಮಾಡೋದು.
ಹಾಂ ಸರ್.
ಇಂಗ್ಲೀಷಲ್ಲಿ family get together ಅಂತಾರೆ.
S S S ಒಟ್ಟಿಗೆ ಸೇರಿ.
ಹ್ಞೂ ಸ್ವಾಮಿ.
ರಾಜ ರಾಣಿ ಒಂದು ಕಡೆ ಕೂತ್ಕೊಳ್ಳೋದು, ಹೆಣ್ಮಕ್ಳು ಎಲ್ಲ ನೆಲದಲ್ಲಿ ಕೂತ್ಕೊಳ್ಳೋದು, ಸಂಜೆವರೆಗೂ ಟೈಮ್ ಪಾಸ್ ಮಾಡೋದು.
ಹಾಂ ಸ್ವಾಮಿ.
ಅಕ್ಕ ತಂಗಿರು ಇಬ್ಬರು ಸೇರಿದರೆ ಗಲಾಟೆ.
ಹ್ಞೂ ಅಂತ 16 ಜನ.
16 ಅಕ್ಕ ತಂಗಿರು ಸೇರಿ ಎಷ್ಟು ಗಲಾಟೆ ಇರಬೇಕಿಲ್ಲ.
ಹ್ಞೂ
ಹೌದು ಸ್ವಾಮಿ, ಹೌದು.
ಬಟ್ ಅವ್ರು ಬರ್ತಿದ್ದೆ, ಅದಕ್ಕಾಗಿ ಸಂತೋಷ ಪಡೋಕ್ಕೆ ಬರ್ತಿದ್ರು. ಸೊ ಸಾಯಂಕಾಲ ಆದಮೇಲೆ ಡಿಸ್ಪರ್ಸ್, ಅವರವರು ಹೊರಟೋಗ್ತಿದ್ರು.
ಅವ್ರದ್ದು ಹೊಂಟೋದ್ರು. ಹಾಂ
ಈ ಸಂದರ್ಭದಲ್ಲಿ ಅಂದರೆ ಹೆಣ್ಮಕ್ಳು ಇದೆಲ್ಲ ನೆಲದಲ್ಲಿ ಕೂತಿರ್ತಾರೆ, ರಾಜ ರಾಣಿ ಸಿಂಹಾಸನ ಕೂತು ಸಂಜೆ ಅವ್ರು ಟೈಮ್ ಪಾಸ್ ಮಾಡ್ತಾರಲ್ಲ.
ಹಾಂ
ಈ ಸಂದರ್ಭದಲ್ಲಿ ರಾಜನಿಗೂ ರಾಣಿಗೂ ಒಂದು ದೊಡ್ಡ ಕನ್ಫ್ಯೂಷನ್.
ಹಾಂ
ಏನು ಕನ್ಫ್ಯೂಷನ್ ಅಂದರೆ, 16 ಅಳಿಯಂದ್ರು ಕೂತಿರ್ತಾರಲ್ಲ ನೆಲದಲ್ಲಿ,
ಹೌದು ಸ್ವಾಮಿ, ಹೌದು.
ಹ್ಞೂ
16 ಅಳಿಯಂದರಲ್ಲಿ ಎಷ್ಟನೇ ಅಳಿಯ ಯಾರು ಅನ್ನೋದೇ ಕನ್ಫ್ಯೂಷನ್.
ಹಾಂ ಸ್ವಾಮಿ, ಹಾಂ
ಓಹೋ ಹೋ ಹೋ.
5ನೇ ಅಳಿಯ ಯಾರು,
ಯಾರು
ಹಾಂ.
9ನೇ ಅಳಿಯ ಯಾರು,
ಯಾರು?
ಸರಿ ಸರಿ.
13ನೇ ಅಳಿಯ ಯಾರು, 2ನೇ ಅಳಿಯ ಯಾರು, ಎಲ್ಲ ಕನ್ಫ್ಯೂಷನ್. ಒಬ್ಬರು ಅಳಿ ಇಬ್ಬರು ಅಳಿಯಂದಿದ್ದರೆ ರಾಜ ತಂದೆ ಆದನು ಮಾವನಾದ ನೋಡಿ ಸ್ವಾಮಿ, ಮೊದಲನೇ ಅಳಿಯ ಸ್ವಾಮಿ ಇವನು KSRTಲ್ಲಿ ಕೆಲಸ ಮಾಡ್ತಾನೆ, ಇನ್ನೊಬ್ಬ ಇನ್ನು ಅಕ್ಸೆಂಚರಲ್ಲಿ ಇಂಜಿನಿಯರ್ ಅಂತೆಲ್ಲ ಹೇಳ್ಬೋದಲ್ಲ.
ಹೆಂಗೋ ಮಾಡ್ತಾರೆ ಸ್ವಾಮಿ. ಹೌದು
ಇವರೆಲ್ಲ ಪಾಳೆಗಾರ ವಂಶದವರು.
ಹೌದು ಸ್ವಾಮಿ.
ಎಷ್ಟನೇ ಅಳಿಯ ಯಾರು ಅಂತ ಹೇಗೆ ಕಂಡುಹಿಡಿಯೋದು?
ಹಾಂ ಸ್ವಾಮಿ.
ಹಾಗೆ ಯೋಚನೆ ಮಾಡಿ 16 ಮುಖದ ಚಾವಡಿ ಕಟ್ಟಿಸ್ತಾರೆ ರಾಜ.
1 2
ಹಾಂ.
16 ಸೀಟ್ ನೋಡಿದ್ರೆ
ಹ್ಞೂ ಒಂದೊಂದು ಕಡೆಯಿಂದ
16 ಸೀಟ್ ಐತೆ ಸ್ವಾಮಿ. ಹೌದು.
ಏನು ಮಾಡ್ದ, ಒಂದೊಂದು ಸೀಟಲ್ಲಿ ಒಂದೊಂದು ಜೋಡಿನ ಕೂರಿಸ್ತಾನೆ.
ಒಂದು ಕಡೆ ದೊಡ್ಡ ಅಳಿಯ.
ಹಾಂ ಹಾಂ.
ಜೋಡಿ ಅಂದರೆ ಮೀನ್ಸ್ ಜೋಡಿ ಜೋಡಿ.
ಜೋಡಿ.
16 ಸೀಟು 16 ಜೋಡಿ ಲೆಕ್ಕ ಸರಿತ.
ಹಾಂ,
ಹೌದು ಸ್ವಾಮಿ.
ಅದು ಯಾವ ರೀತಿ ಅವನು ಕೂರಿಸ್ತಾನಂದರೆ ನ್ಯೂಮರಿಕಲ್ ಆರ್ಡ್ರಲ್ಲೇ ಕೊಡ್ತಾನೆ.
ದೊಡ್ಡ ಅಳಿಯ.
1 2 3 4 5 6 7 ಆರ್ಡ್ರಲ್ಲೇ ಕೂತ್ಕೊಂಡ್ಬರ್ತಾನೆ.
ಓ, ಹೆಸರು.
ಹಾಂ.
ಆ ಪ್ರಕಾರ ನಾವು ಹೀಗೆ ತಿಳ್ಕೊಳ್ಳಿ ನೋಡಿ, ಇದು suppose to be the first seat, seat number 1 ಅಂತ ಇದೆ. ಈ ಸೀಟಲ್ಲಿ ಇದೆ. ಈ ಸೀಟಲ್ಲಿ ರಾಜ ತನ್ನ ಮೊದಲನೇ ಮಗಳು ಅಳಿಯನ್ನು ಕರೆದು ಇಲ್ಲಿ ಕೂರಿಸ್ತಾನೆ.
1
ಹ್ಞೂ.
ಎರಡನೇ ಮಗಳು ಅಳಿಯನ್ನು ಕರೆದು ಈ ಸೀಟಲ್ಲಿ ಕೂರಿಸ್ತಾನೆ. ಮೂರನೇ ಮಗಳು ಅಳಿಯ, ನಾಲ್ಕನೇ ಮಗಳು ಅಳಿಯ, 5 6 7 8 9 10 11 12 13 14 15 16.
16.
ಸೊ ಅಳಿಯ 10ನೇ ಸೀಟು 10ನೇ ಮಗಳು ಅಳಿಯ, 14ನೇ ಸೀಟು ಕೊನೆ ಸೀಟು ಕೊನೆ ಮಗಳು ಆರ್ಡ್ರಲ್ಲಿ ಕಲ್ಲಲ್ಲಿ ಸೊ ಕಾಂಪೌಂಡ್ ಹಾಕಿ. ಬಾವಿ ಇರಲಿಲ್ಲ, ಕೂಪೋದಕ ಅಂತ. ಕೂಪ ಅಂದರೆ ಬಾವಿ. ದೇವಸ್ಥಾನಕ್ಕೆ ಬಾವಿ ನೀರೇ ಶುದ್ಧ ಅಂತ ಸಂಪ್ರದಾಯ.
ಹೌದು ಹೌದು ಹೌದು.
ಸೊ ಬಾವಿ ತೋಡ್ಕೊಟ್ರು. ಪಾಕಶಾಲೆಯಲ್ಲಿ ಅಡುಗೆ ಮನೆ ಇರಲಿಲ್ಲ, ಅದು ಆಫೀಸು ಎಲ್ಲ ಕಡೆ.
ಹ್ಞೂ
ಇವತ್ತು TVS ಅಂತ ಮೇಂಟೈನ್ ಮಾಡ್ತಾಯಿದ್ದಾರೆ. ಸೊ ಈಗಲೂ ತಿಂಗಳಿಗೆ 2 ಸಲ ಬಂದು ಸುತ್ತಲೂ ಕ್ಲೀನ್ ಮಾಡಿ, ನಾವು ಬೇರೆ ಕ್ಲೀನ್ ಮಾಡಿಸ್ಕೋತೀವಿ, ಅವರು ಸ್ವಚ್ಛ ಅವ್ರು ನಾಲ್ಕು ಆ ಗಂಡಾಳು ಬಂದು ಇವತ್ತು ಮಾಡ್ಬಿಟ್ಟು ಹೋದರು. ಅದಕ್ಕೆ ಎಷ್ಟು ಕ್ಲೀನ್ ಆಗಿ ನೋಡಿ, ಹೀಗೆ ಇರುತ್ತೆ ಯಾವಾಗಲೂ ಹೀಗೆ ಇರುತ್ತೆ.
ಕ್ಲೀನಾಗಿದೆ, ನೀಟಾಗಿದೆ, ನೀಟಿದೆ.
ಸೊ ಅವರು ಸ್ಮರಣ ಆಗ ಆ ರಿನೋವೇಷನ್ ಟೈಮಲ್ಲಿ, ಜೀರ್ಣೋದ್ಧಾರದ ಟೈಮಲ್ಲಿ ಆ ಮಂಟಪ ಬಿದ್ದು ಹೋಗಿದ್ದು ತೆಗೆದಾಕ್ಬಿಟ್ರು. ಮಂಟಪ ಇದ್ರೆ ಭಾಳ ಚೆನ್ನಾಗಿತ್ತು. ಮಂಟಪ ಅಂದರೆ ಹೀಗೊಂದು ಗೋಡೆ, ಮೇಲ್ಗೆ ಒಂದೊಂದು ತಾರಸಿ, ಒಂದು ರೂಮ್ ಥರ ಆಯ್ತಾ,
ಹಿಂದಕ್ಕೆ ಹಿಂದಕ್ಕೆ ಬಸ್.
ಹೌದು.
ಅದು ಮಂಟಪ.
ಮಂಟಪ.
ಆ ಮಂಟಪದೊಳಗೆ ಈ ಗೇಟಿಂದ 3 ಅಡಿ ಹಿಂದೆ ಒಳಗಡೆ 5 ಅಡಿ ಎತ್ತರದ ಒಂದು ಸೀಟ್ ಇತ್ತು.
ಸ್ವೀಟ್.
ಆ ಸೀಟಲ್ಲಿ ರಾಜ ರಾಣಿ ಕೂತ್ಕೋತಿದ್ರು.
ಹೌದು.
ರಾಜ ರಾಣಿ ಸುಪ್ರೀಂ ಅಲ್ವಾ, ಸೊ ಆ ಹೈಟಲ್ಲಿ ಕೂತ್ಕೊಂಡು ಹೀಗೆ ನೋಡಿದಾಗ ಎಲ್ಲರೂ ಕಾಣ್ತಾ ಇದ್ರು.
ಸುಪ್ರೀಂ.
ಹಾಗೆ ಡಿಸೈನ್ ಮಾಡಿದೆ, ಅಂಡರ್ಲೈನ್ ಮಾಡಬೇಕಲ್ಲ.
ಹ್ಞೂ.
ಇದನ್ನ ಹೇಗೆ ಕಟ್ಟಿದ್ದಾರೆ ಅಂದರೆ, ರಾಜಾರಾಣಿ ಕೂತ್ಕೊಂಡು ನೋಡಿದಾಗ ರಾಜಾರಾಣಿಗೆ ಎಲ್ಲರೂ ಕಾಣ್ತಾರೆ. ರಾಜಾರಾಣಿ ಕೂತ್ಕೊಂಡು ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡ್ತಿದ್ರು. ಸೆಂಟ್ರಲ್ ಪ್ಲೇಸ್ ಅದಿದೆಯಲ್ಲ, ಅದು ವೇದಿಕೆ, ಸ್ಟೇಜ್, ಸಂಗೀತ ಕಚೇರಿ, ನೃತ್ಯ ಅಲ್ಲಿ ನಡೀತಾ ಇತ್ತು.
ಸ್ಟೇಜ್. ಹ್ಞೂ.
ಸೊ ಎಲ್ಲ ಕೂಡ ಸಂತೋಷ ಪಡ್ತಾರೆ, ಎಂಜಾಯ್ ಮಾಡ್ತಿದ್ರು ಅಂತ ಈ 14 ಚಾವಡಿ ಕತೆ. ಒಂದು ಕಟ್ಸಿರೋದ್ರಲ್ಲಿ ಒಂದು ವಿಶೇಷತೆ, ಇದು ಕಟ್ಸಿರೋದ್ರಲ್ಲಿ ವಿಶೇಷತೆ ಅಂತ ಹೇಳಿದ್ರಿಂದ ವೈಶಿಷ್ಟ್ಯತೆ, ಪರ್ಫೆಕ್ಟಾದ ಕನ್ನಡ ವರ್ಡ್.
ಹಾಂ.
ಏನು ಅಳಿಯಂದರೆ ಚೆನ್ನಾಗಿದ್ದಾರಾ, ತಗೊಳ್ಳಿ ಕಾಫಿ ಅಂತ ಯಾವತ್ತಿನೂ ಅಳಿಯಂದರಿಗೆ ಡೈರೆಕ್ಟ್ ಫೇಸ್ ಟು ಫೇಸ್ ನಿಂತ್ಕೊಂಡು ಮಾತಾಡೋದು ಆ ರೀತಿ ಏನು ಮಾಡ್ತಾ ಇರಲಿಲ್ಲ.
ಹೌದು. ಹೌದು. ಇಲ್ಲ, ಹೌದು.
ನಮ್ಮ ತಾಯಿ ಕಾಲದಲ್ಲೂ ಸ್ವಲ್ಪ ಇತ್ತು, ಬಟ್ ಈಗ ಜನ್ರೇಷನ್ ಪೂರ್ತಿ ಚೇಂಜ್ ಆಗಿದೆ.
ಹಾಂ, ಇವಾಗ.
ಈಗ ಅತ್ತೆನ ಅಳಿಯ ಸ್ಕೂಟಲ್ಲೇ ಕರ್ಕೊಂಡು ಹೋಗೋದೆ, ಈ ಜನ್ರೇಷನ್ ಆಗಿದೆ.
ಹೌದು.
ಸೊ ಅದೊಂದು ಸ್ಟ್ರಿಕ್ಟಾದ ಸಂಪ್ರದಾಯ ನಮ್ಮಲ್ಲಿ ಅತ್ತೆ ಅಳಿಯ ಎದುರು ನಿಂತ್ಕೊಂಡು ಮಾತಾಡ್ಸೋದು ನೋಡ್ತಾನೆ ಇರಲಿಲ್ಲ. ಅಳಿಯ ಬಂದ್ಬಿಟ್ರೆ ಅತ್ತೆ ಅಡುಗೆ ಮನೆ ಸೇರಿಬಿಟ್ರೆ ಈಚೆ ಬರ್ತಾನೆ.
ಹೌದು, ಬರ್ತಾ ಇಲ್ಲ. ಹೌದು.
ಇದು ಒಂದು ಸಂಪ್ರದಾಯ ನಮ್ಮ ಹಿಂದೂ ಧರ್ಮದಲ್ಲಿ.
ಹೌದು ಸ್ವಾಮಿ.
ಒಂದು 70 ವರ್ಷಗಳ ಮಾತು, 2 ಜನರೇಷನ್ಸ್ ಅಂದರೆ. ಇದು 800-400 ವರ್ಷಗಳ ಹಿಂದೆ ಕಟ್ಟಿಸಿರೋದು, 14 400 ವರ್ಷಗಳ ಹಿಂದೆ. ಹೇಳಿ ಇವಾಗ 400 ವರ್ಷಗಳ ಹಿಂದೆ ಈ ಸಂಪ್ರದಾಯ ಹೇಗಿದ್ದಿರ್ಬೋದು?
ಇನ್ನೂ ಚೇಂಜ್, ಸ್ಟ್ರಿಕ್ಟ್ ಆಗಿದೆ.
ಇನ್ನೂ ಸ್ಟ್ರಿಕ್ಟಾಗಿ ಕಟ್ಟುನಿಟ್ಟಾಗಿ ನಂಬ್ತಾರಲ್ವ.
ಹೌದು.
ಸೊ ಈ 14 ಚಾವಡಿನ ಆ ಕಾಲದಲ್ಲಿ ಹೇಗೆ ಡಿಸೈನ್ ಮಾಡಿದ್ದಾರೆ ಅಂದರೆ, ನೋಡಿ, ಇದು ರಾಜ ಕೂತ್ಕೊಳ್ತಿದ್ದ ಜಾಗ ಮಂಟಪದಲ್ಲಿ.
ಹೌದು.
ರಾಜ ಹೀಗೆ ಸುತ್ತಲೂ ಹೀಗೆ ನೋಡಿದ್ರೆ ರಾಜನಿಗೆ ಅವನ 16 ಹೆಣ್ಮಕ್ಳು, 16 ಅಳಿಯಂದರು,
ಹೌದು.
ಅಳಿಯಂದರು.
32 ಜನರು ಕಾಣ್ತಾರೆ. ವೈಡ್ ಆ್ಯಂಗಲಲ್ಲಿ ಎಲ್ಲ ಕಾಣ್ತಾರೆ, ಫುಲ್ ಎಲ್ಲ ಕಾಣ್ತಾರೆ. ಎಸ್ ನೋಡಿ, ಇದು ರಾಣಿ ಕೂತ್ಕೊಳ್ಳೋ ಜಾಗ ಮಂಟಪದಲ್ಲಿ. ರಾಣಿ ಸುತ್ತಲೂ ಹೀಗೆ ನೋಡಿದ್ರೆ ಹೆಣ್ಮಕ್ಳು ಮಾತ್ರ ಕಾಣ್ತಾರೆ, ಪಕ್ಕದಲ್ಲಿ ಕೂತರು ಅಳಿಯ ಒಬ್ಬನು ಕಾಣಲ್ಲ.
ಕಾಣಿಸ್ತದೆ.
ಹಾಗೆ ಡಿಸೈನ್ ಮಾಡಿದ್ದಾರೆ ಇದನ್ನ. ಅದು ಅದ್ಭುತ ಇದೆ. ಯಾಕಂದರೆ ಆ ಕಾಲದಲ್ಲೇ ಅದನ್ನ ಪ್ಲ್ಯಾನ್ ಮಾಡಿದ್ರು ನೋಡಿ.
ಪ್ಲ್ಯಾನ್ ಮಾಡಿ.
ಮಹಾರಾಣಿ ನಾನು ಏನು ಬೇಕೋ ನಡೆಯುತ್ತೆ ಅಂತ ಕಾಲ ಮೇಲೆ ಕಾಲು ಹಾಕೊಂಡು ರಾಣಿ ರಾಜನ ಪಕ್ಕದಲ್ಲಿ ಅಳಿಯಂದ್ರೆಲ್ಲ ನೋಡ್ಕೊಂಡು ರಾಣಿ ಮಾತಾಡ್ಬಿಟ್ರೆ ಸಂಪ್ರದಾಯ ಏನಾಯಿತು, ಹೋಗ್ಬಿಡ್ತಿಲ್ವೇ?
ಸಂಪ್ರದಾಯ. ಹೌದು.
ಸೊ ಸಂಪ್ರದಾಯ ಮನಸ್ಸಲ್ಲಿ ಇಟ್ಕೊಂಡೆ ಇದನ್ನ ಹೇಗೆ ಡಿಸೈನ್ ಮಾಡಿದೆ ಅಂದರೆ, ರಾಣಿ ಸುತ್ತಲೂ ನೋಡಿದ್ರೆ ಹೆಣ್ಮಕ್ಳು ಮಾತ್ರ ಕಾಣ್ತಾರೆ, ಅಳಿಯಂದ್ರೆ ಯಾರೂ ಕಾಣೋದೇ ಇಲ್ಲ.
ಹಾಂ.
ಬಟ್ ರಾಜನಿಗೆ ಹೆಣ್ಮಕ್ಳು ಅಳಿಯಂದ್ರು ಇಬ್ಬರು ಕಾಣ್ತಾರೆ. ಇದೇ 14 ಚಾವಡಿ. ನಿಮ್ಮ ಶ್ರೀಮತಿ ಬಂದಿಯಾರ?
ಬಂದಿದ್ದಾರೆ.
ಯಾರು? ನೀವು ಬನ್ನಿ ಸರ್. ಬೇಡ.
ಇದೇ ರಾಜ ರಾಣಿ ಕೂತ್ಕೋತ ಜಾಗ. 2 ನಿಮಿಷಗಳ ಕಾಲ ನೀವೇ ಭೀಮಣ್ಣ ದಂಡನಾಯಕ ಅಂತ ತಿಳ್ಕೋಬೇಕು. ಇವರು ರಾಣಿ ತಿಳ್ಕೊಳ್ಳಿ. ನನ್ನ ಪ್ರಶ್ನೆಗೆ ಇಬ್ಬರು ಉತ್ತರ ಕೊಡಬೇಕು.
ಸರಿ.
ಒಬ್ಬರು ಇಬ್ಬರು ಆನ್ಸರ್ಗೆ ಕಾಣುತ್ತೆ ಇಲ್ಲ ಕಾಣುತ್ತೆ ಹೇಳ್ತಾ ಬರಬೇಕು. ಸೀಟ್ 1 16 ಆಮೇಲೆ ಹೇಳ್ತೀನಿ. ಅಲ್ಲಿ ನೋಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಆಯ್ತು.
ಲೆಕ್ಕ ಪ್ರಕಾರ ಸೀಟ್ ನಂಬರ್ 2 ಕರೆಕ್ಟಾ?
ಹೌದು ಸರ್.
ನಾನೇ ಮಗಳು ಇಲ್ಲಿ ಕೂತಿದ್ದೀನಿ, ನೀವು ತಾಯಿ ಅಂತ ಹೇಳಿದ್ದೀನಿ ಆಗಲೇ, ರಾಣಿ ಅಂತ.
ಹೌದು.
ಈ ಮಗಳು ಕಾಣ್ತಾಳ, ನಾನು ಎರಡನೇ ಮಗಳು, ನೀವು ತಂದೆ.
ಹೌದು. ಹೌದು.
ಕಾಳಿ
ಸೊ ಇಬ್ರಿಗೂ ಮಗಳು ಕಾಣ್ತಾ ತಾನೆ?
ಹೌದು.
ಅಮ್ಮ ಅಳಿಯ ಕಾಣ್ತಾ ಇದ್ದ ನೋಡಿ, ನಿಮಗೆ ಸರ್
ಇಲ್ಲ.
ನಮಗೆ ಕಾಣಿಸ್ತದೆ.
ಕಾಣ್ತಾ ಇದೆಯಾ?
ಹೌದು.
ನಾನು ಮೂರನೇ ಮಗಳು,
ಹೌದು.
ಕಾಣಿಸ್
ಅಳಿಯ
ಇಲ್ಲ.
ನಮಗೆ ಕಾಣಿಸ್ತದೆ.
ಕಾಣ್ತೇವೆ. ನಾನು ನಾಲ್ಕನೇ ಮಗಳು,
ಕಾಣಿಸ್
ಅಳಿಯ
ಕಾಣಿಸ್ತದೆ.
ಇಲ್ಲ.
ನಿಮಗೆ ಅಮ್ಮ ಇಲ್ಲ.
ಇಲ್ಲ.
ಐದನೇ ಮಗಳು ಕಾಣ್ತಾಳ ಇಬ್ಬರಿಗೂ?
ಹಾಂ.
ಹೌದು.
ಐದನೇ ಅಳಿಯ ಕಾಣ್ತಾಳ ನೋಡಿಮ್ಮ?
ಇಲ್ಲ ಇಲ್ಲ.
ಇಲ್ಲ. ನಿಮಗೆ ಸರ್ ಕಾಣ್ತಾ ಇದೆಯಾ?
ನಮಗೆ ಕಾಣಿಸ್ತದೆ.
I am the seventh daughter. ನೋಡಿ, ಏಳನೇ ಮಗಳು ಕಾಣ್ತಾಳ ನೋಡಿ, ಇಬ್ಬರು ಕಾಣ್ತಾಳ.
ಹಾಂ.
ಹೌದು.
ಹಾಂ.
ಅಮ್ಮ ಅಳಿಯ ಕಾಣ್ತಾನ ನಿಮಗೆ ಸರ್?
ಇಲ್ಲ ಇಲ್ಲ.
ಇದು ಕಾಣಿಸ್ತದೆ.
ಕಾಣ್ತಾ ಇದೆಯಾ? ಆರನೇ ಮಗಳು,
ಕಾಣಿಸ್ತದೆ.
ಆರನೇ ಅಳಿಯ
ಕಾಣಿಸ್ತಾ ಇಲ್ಲ.
ನಿಮಗೆ ಸರ್?
ನಮಗೆ ಕಾಣಿಸ್ತದೆ.
ಸೊ ಪಕ್ಕದಲ್ಲೇ ಅಳಿಯ ಕೂತಿದ್ರು, ರಾಣಿಗೆ ಅಳಿಯ ಕಾಣಲಿಲ್ಲ ತಾನೆ?
ಹೌದು.
ಮಹಾರಾಜರಿಗೆ ಇಬ್ಬರು ಕಾಣ್ತಾರೆ.
ಮಹಾರಾಜಿಗೆಲ್ಲ ಕಾಣಿಸ್ತದೆ. ಹೌದು.
ವಯಸ್ಸ ವರ್ಷ ಈ ಸೈಡ್ ಏನಾಗುತ್ತೋ ಆ ಸೈಡು ಹಾಗೆ.
ಹಾಂ.
ನೀವು ಬನ್ನಿ ಸರ್, ಅಲ್ಲಿ ಕೂತ್ಕೊಳ್ಳಿ, ನಾನು ಏನಿಲ್ಲ
ಮಂಜಣ್ಣ.
ಆರಾಮ ಕೂತ್ಕೊಳ್ಳಿ ಹಿಂದಕ್ಕೆ. ನಾನು ಮೊದಲನೇ ಅಳಿಯ, ಸರ್ದಾರರೇ ಅಳಿಯ, ಮೊದಲನೇ ಮಗಳು ಸರ್ದಾರರ ಮಗಳು.
ಹ್ಞೂ.
ಈ ಪ್ರಶ್ನೆ ರಾಣಿಗೆ ಮಾತ್ರ, ಯಾಕಂದ್ರೆ ರಾಜರಿಗೆ ಎಲ್ಲರೂ ಕಾಣುತ್ತೆ.
ಹ್ಞೂ.
ಈ ಇಬ್ಬರಲ್ಲಿ ಇದ್ದು ನಿಮ್ಗೆ ಕಾಣ್ತಾ ಇದ್ದಾರಲ್ವ?
ಹೌದು.
ಅಲ್ಲೆಲ್ಲಾದ್ರೂ ಅಳಿಯಿಂದ ಕಂಡ್ರೆ
ಇಲ್ಲ.
ಹ್ಞೂ.
ಇಲ್ಲಿ ಪಕ್ಕದಲ್ಲೇ ಮೊದಲನೇ ಅಳಿಯ ಕೊನೆ ಅಳಿಯ ಇಬ್ಬರು ಕಾಣ್ತಾ ಇದ್ದಾರೆ.
ಹಾಂ.
ಅದರ ಅರ್ಥ ಇಲ್ಲಿ ಹುಟ್ಟೋಗ್ಬಿಡುತ್ತೆ ಅಂದರೆ ರಾಣಿ ಮೊದಲನೇ ಅಳಿಯ ಕೊನೆಯ ಅಳಿಯನ ಮಾತ್ರ ನೋಡ್ಬೋದು, ಇನ್ನು ಯಾರು ನೋಡಬಾರ್ದು ಅಂತ ಆಗ್ಬಿಡುತ್ತೆ.
ಸೌಂಡ್ ಸೌಂಡ್
ಹೌದು.
ಯಾವ ಪಾರ್ಶಿಯಾಲಿಟಿ ನೋಡಬಾರ್ದು ಅಂತ ನೋಡಲೇಬಾರ್ದು. ಆದರೆ ರಾಣಿಗೆ ಇಬ್ಬರು ಅಳಿಯಂದ್ರು ಕಾಣ್ತಾ ಇದ್ದಾರೆ ಪಕ್ಕದಲ್ಲಿ, ಏನಿರಬಹುದು ಏನಿರಬಹುದು, ನೋಡಬಾರ್ದು ಕಾಣ್ತಾ ಇದ್ದಾರೆ.
ಹೌದು. ಹೌದು.
ಯಾರು ಗೆಸ್ ಮಾಡ್ತಾರ?
ಫಸ್ಟ್ ಅಳಿಯ ಲಾಸ್ಟ್ ಅಳಿಯ ಕಾಣಿಸ್ತಾ ಇದ್ದಾರೆ.
ಇಬ್ರು ಕಾಣ್ತಾ ಇದ್ದಾರೆ ರಾಣಿಗೆ.
ಇನ್ನು ಮಿಕ್ಕಿದವ್ರು ಯಾರು ಕಾಣಿಸ್ತಾ ಇಲ್ಲ.
ಯಾರು ಕಾಣಲೇ ಇಲ್ಲ, ಯಾರು ಕಾಣಲಿಲ್ಲ ಹೇಳಿದ್ರು.
ಅವ್ರ ಮಗನ ರೂಪದಲ್ಲಿ ಏನೋ ನೋಡ್ಬಿಟ್ಟಿದ್ದಾರೆ.
ಯಾರು?
ಗಂಡು ಮಕ್ಳು ಇರ್ಲಿವಲ್ಲ, ಅದಕ್ಕೆ ಮಗನ ರೂಪದಲ್ಲಿ ಏನೋ ನೋಡ್ಬೋದು.
ನೋ ಚಾನ್ಸ್. ಯಾಕಂದ್ರೆ ಅವರು ಮಕ್ಕಳೇ ತಾನೆ, ಅವರು ಅದೇ ಅಳಿಯನ್ನೆಲ್ಲ ಮಕ್ಕಳು ಅಂತಾರಲ್ಲ.
ನೋ ಚಾನ್ಸ್. ಮಕ್ಕಳೇ
ಸ್ವಾಮಿ, ಹೇಳುವಾಗ ಹೇಳುವಾಗ ಹೇಳುವಾಗ
ನೀವೇ ಹೇಳ್ಬೇಕು.
ಏನು ಹೇಳಿದ್ರು ಇಲ್ಲಿ ಬಂದಾಗ, ಒಂದು ಮಂಟಪ ಇತ್ತು.
ಹಾಂ,
ಹಿಂದೆ ಕರೆಕ್ಟ್.
ಮಂಟಪದಲ್ಲಿ ಗೇಟಿಂದ 3 ಅಡಿ ಹಿಂದೆ 5 ಅಡಿಯ ಸೀಟ್ ಒಂದಿತ್ತು ಅಂತೆಲ್ಲ ಹೇಳಿದಲ್ವಾ.
ಹಾಂ ಹಾಂ ಸರ್.
ಅವಾಗ ಕಾಣಿಸಲ್ಲ, ಕಾಣಿಸಲ್ಲ.
ಗೇಟಿಂದ 3 ಅಡಿ ಹಿಂದೆ ಹೋದಾಗ ಈ ಗೋಡೆ ಎಳೆಯನ್ ಕಾಣಲ್ಲ ರಾಣಿಗೆ, ಹಿಂದೆ ಕೊಡೋಗ್ತಾರೆ ಅಷ್ಟೇ.
ಹಿಂದಕ್ಕೆ ಹೋಗ್ತಾರೆ,
ಹಾಂ ಸ್ವಾಮಿ,
ವೆರಿ ಸಿಂಪಲ್.
ಅದು ಸೀಟ್ ಹಿಂದಕ್ಕಿತ್ತಲ್ಲ.
ಅದು ಕಾಣಿಸಲ್ಲ, ಇದು ಕಾಣಿಸಲ್ಲ.
ಒಂದು ಆಂಗಲ್ ಕ್ರಾಸ್ ಆಗ್ಬಿಡುತ್ತೆ.
ಹ್ಞೂ.
ಹಿಂದಕ್ಕೆ ಹೊಡೆದಾಗ ಈ ರೀತಿ ಕ್ರಾಸ್ ಆದಾಗ ಆ ಏರಿಯಾದ್ರು ಕಾಣಲ್ಲ.
ಕಾಣಿಸಲ್ಲ,
ಹೆಣ್ಮಕ್ಳು ನೋಡಿ ಡೈರೆಕ್ಟಾಗಿ ಕಾಣ್ತಾರೆ, ಮಹಾರಾಜರಿಗೆ ಎಲ್ಲರೂ ಕಾಣ್ತಾರೆ.
ಕಾಣಿಸಲ್ಲ, ಎಲ್ಲರೂ ಕಾಣಿಸ್ತಾರೆ.
ರಾಣಿಗೆ ಕಾಣ್ತಕ್ಕೆ ಇದೇ ಕಾರಣ ಅಂದರೆ ಇಲ್ಲಿ ಕೂತ್ಕೋತಾರೆ, ಜಾಗನೇ ಇಲ್ವಲ್ಲ ಆ ಕಾಲದಲ್ಲಿ, ಮಂಟಪದಲ್ಲಿ ತಾನೇ ಕೂತ್ಕೋತು.
ಹೌದು ಹೌದು ಸ್ವಾಮಿ.
ಆ ಮಂಟಪ ಗೇಟಿನ 3 ಅಡಿ ಹಿಂದೆ ಹೋದಾಗ ಈ ಗೋಡೆ ಈ ಅಳಿಯನ್ ಕಾಣಲ್ಲ, ಹಿಂದೆ ಕೊಡೋಗ್ತಾರೆ.
ಹೌದು,
ಹಿಂದಕ್ಕೆ ಕೊಟ್ಟಿದ್ದಾರೆ.
ಹಿಂದಕ್ಕೆ ಹೋಗ್ತಾರೆ. ಆವಾಗ ಈ ಪೋಲ್ ಅಡ್ಡ ಆಗ್ತದೆ,
ಹಾಂ, ಈ ಪೋಲ ಆ ಪೋಲ.
ಅದು ಆ್ಯಂಗಲ್ ಅದು ಕ್ರಾಸ್ ಆಗುತ್ತೆ, ಆ ಅಳಿಯನು ಕಾಣಲ್ಲ, ಹೆಣ್ಮಕ್ಳಿಗೆ ಕಾಣಲ್ಲ.
ಕಾಣಲ್ಲ, ಹೆಣ್ಮಕ್ಳು ಕಾಣಲ್ಲ.
ಒಟ್ಟಲ್ಲಿ ಅವತ್ತಿನ ಕಾಲದಲ್ಲೇ ಇದೊಂದು ಟೆಕ್ನಿಕ್ ಆಗಿ ಕಟ್ಟೋದು.
ಅಂದರೆ ಜಾಮಿಟ್ರಿದು ಯಾವುದೋ ಥಿಯರಮ್ ಯೂಸ್ ಮಾಡಿ ಆ ಕಂಬಗಳನ್ನು ಅಲೈನ್ ಮಾಡಿದ್ದಾರೆ.
ಹಾಂ ಸ್ವಾಮಿ.
ಅದೇನು ಮಾಡೋದು?
ಅದೇನಾಗುತ್ತೆ, ರಾಣಿಗೆ ಅರ್ಧ ಸೀಟ್ ಕಾಣುತ್ತೆ, ಅರ್ಧ ಸೀಟ್ ಕಾಣಲ್ಲ.
ಹಾಂ ಸ್ವಾಮಿ,
ಅದೇ ಟೆಕ್ನಿಕ್. ಅಂದರೆ ಆರ್ಕಿಟೆಕ್ಟ್ಸ್ ಆ ಕಾಲದಲ್ಲಿ ಇದ್ರು ಅನ್ನೋಕ್ಕೆ ಇದೊಂದು ಸಾಕ್ಷಿ.
ಕರೆಕ್ಟ್.
ಜಾಮಿಟ್ರಿ ಅನ್ನೋ ವರ್ಡ್ ಜರ್ಮನ್ ಜಾಮಿಟ್ರಿ ಅನ್ನೋ ವರ್ಡ್ ಗೊತ್ತಿಲ್ಲ ಅವರಿಗೆ, but they knew geometry.
ಹಾಂ ಸ್ವಾಮಿ.
Geometry ಗೊತ್ತಿತ್ತು ಅವ್ರಿಗೆ, ಲೆಕ್ಕಾಚಾರ ಗೊತ್ತಿತ್ತು, ಬಟ್ ಆ ಜಾಮಿಟ್ರಿ ಅನ್ನೋ ವರ್ಡ್ ಗೊತ್ತಿಲ್ಲ.
ಹೌದು ಸ್ವಾಮಿ. ಹೊರಡು ಗೊತ್ತಿರಲಿಲ್ಲ.
ಎಲ್ಲ ಬೇರೆ ಇಂಗ್ಲೀಷ್ ವರ್ಡ್ ತಾನೆಲ್ಲ.
ಹೌದು
ಹಾಗೆ ಆ ಕಾಲದಲ್ಲೇ ಲೆಕ್ಕಾಚಾರಗಳು ಗೊತ್ತಿತ್ತು ಆ ಕಾಲದವ್ರಿಗೆ ಅನ್ನೋಕ್ಕೆ ಇದೆಲ್ಲ ದೊಡ್ಡ ಸಾಕ್ಷಿ.
ಹೌದು.
ಹೌದು ಸ್ವಾಮಿ.
ಓಕೆ.
ಓಕೆ ಸ್ವಾಮಿ.